ಕ್ಷಮಿಸ್ಬೇಕು, ನಾನು ಹೆಚ್ಚು ಯಾಕೆ ಮಾತಾಡ್ಬೇಕು? ನೀವೆಲ್ಲ ಇಷ್ಟೊಂದು ಅಭಿಮಾನ ಇಟ್ಟು, ಪ್ರೀತಿ ಇಟ್ಟು ಇಲ್ಲಿ ನಮ್ಮ 6 ಜಿಲ್ಲೆಗಳ ಮೂಲೆ ಮೂಲೆಯಿಂದ ತಾವೆಲ್ಲ ಇಲ್ಲಿ ಬಂದಿದ್ದೀರಿ. ಅಲ್ಲೇ ಗೊತ್ತಾಗ್ತದೆ ಭೋಜೇಗೌಡರಿಗೆ ಮತ್ತು ನಮ್ಮ ಸರ್ಜಿ ಸಾಹೇಬರಿಗೆ ಯಾವ ರೀತಿ ಬೆಂಬಲ ವ್ಯಕ್ತಪಡಿಸ್ತೀರಿ ಅಂತ ನಾನು ಹೆಚ್ಚು ಹೇಳ್ಬೇಕಾದಿಲ್ಲ. ಆದರೆ ಒಂದು, ಭಾಳಷ್ಟು ಜನ ನಮ್ಮಲ್ಲಿ ಈ ಸಂಪರ್ಕ ಮಾಡೋಕ್ಕೆ ಆಗೋದಿಲ್ಲ. ಈ ಸಂದರ್ಭ ನಿಮಗೆಲ್ಲ ಗೊತ್ತಿದೆ, 6 ಜಿಲ್ಲೆಯಲ್ಲಿ ಹೋಗ್ತಕ್ಕಂಥ ಸಂಪರ್ಕ ಮಾಡ್ತಕ್ಕಂಥ ತುಂಬ ಕಷ್ಟ ಇದೆ. ಇವೆಲ್ಲ ಬುದ್ಧಿವಂತರಿದ್ದೀರಿ. You are all creamy layer of the society. ಸಮಾಜದ ಮುಖ್ಯವಾಹಿನಿಯಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮ ಶಿಕ್ಷಕರು ಯಾರೇನು ದಡ್ರೇನಲ್ಲ, ಎಲ್ಲ ಬುದ್ಧಿವಂತರಿದ್ದೀರಿ, ಎಲ್ಲ ತಿಳುವಳಿಕೆ ತಮಗಿದೆ. ನೀವು ಇಲ್ಲಿ ನಮ್ಮ ಧನಂಜಯ ಸರ್ಜಿಯವರು ನನ್ನ ಜೊತೆ ಈಗ ಅಭ್ಯರ್ಥಿಯಾಗಿ ಭಾರತೀಯ ಜನತಾ ಪಕ್ಷದಿಂದ ನಮ್ಮ ಜೊತೆ ಜೋಡಿಯಾಗಿ ಕಳಿಸಿದ್ದಾರೆ. ಈ ಜೋಡಿಯಾಗಿ ಕಳಿಸಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಭೋಜೇಗೌಡರಿಗೆ ಎಷ್ಟು ಪ್ರೀತಿ ಗೌರವವನ್ನು ಕೊಟ್ಟು ಪ್ರಥಮ ಪ್ರಾಶಸ್ತ್ಯದ ಮತವನ್ನು ಅವ್ರಿಗೆ ನೀಡ್ತಿರೋ ಅಷ್ಟೇ ಗೌರವವನ್ನು ಕೊಟ್ಟು ಅವ್ರಿಗೂ ಕೂಡ ಪ್ರಥಮ ಪ್ರಾಶಸ್ತ್ಯವನ್ನು ಮತವನ್ನು ನೀವು ನೀಡಿದರೆ ಆಗ ಒಳ್ಳೆಯದಾಗ್ತದೆ. ಹಾಗಾಗಿ ಈ ಜೋಡಿಗೆ ಗೆಲುವಿಗೆ ನೀವೆಲ್ಲ ಸಹಕಾರಿ ಆಗಬೇಕು. ಸಮಸ್ಯೆಗಳ ಬಗ್ಗೆ ನಾನು ಮಾತಾಡೋಕೆ ಹೋಗೋದಿಲ್ಲ, ಆದರೆ ಇರ್ತಕ್ಕಂಥವ್ರನ್ನ ನಾವು ತಲುಪಬೇಕಾದಂಥವ್ರು ನನ್ನಿಬ್ಬರಲ್ಲಿ ಸಾಧ್ಯ ಆಗಲ್ಲ, 100ಕ್ಕೆ 100 ಸಾಧ್ಯ ಆಗಲ್ಲ. ಹಾಗಾಗಿ ನೀವು ತಲುಪಬೇಕಾಗುತ್ತೆ, ನಮ್ಮಿಬ್ಬರು ಪರವಾಗಿ ನೀವು ತಲುಪಿ ಮುಂದಿನ ದಿನಗಳಲ್ಲಿ ಅವರು ಕೂಡ ಆರೋಗ್ಯ ಕ್ಷೇತ್ರದಲ್ಲಿ ಬಹಳ ಉನ್ನತ ಸಾಧನೆಯನ್ನು ಮಾಡಿರ್ತಕ್ಕಂಥವ್ರು. ರಾಜಕೀಯದ ಹಂಬಲ ಭಾಳ ದಿವಸ ಇದ್ದರೂ ಕೂಡ ವೈದ್ಯಕೀಯ ಕ್ಷೇತ್ರದಲ್ಲಿ ತಮ್ಮನ್ನು ಗುರುತಿಸ್ಕೊಂಡಿದ್ರು. ಅನೇಕ ಜನ ಶಾಸಕರಿಗೆ ಮತ್ತು MPಗಳಿಗೆ ಕೆಲಸ ಮಾಡೋ ಮುಖಾಂತರ ಅವರು ಶಿವಮೊಗ್ಗ ಜಿಲ್ಲೆಯಲ್ಲಿ ಭಾಳ ಹೆಸರಾಂತ ವೈದ್ಯರಾಗಿದ್ದಾರೆ ಮತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ಭಾಳ ಸರ್ವೀಸನ್ನು ವಿಶೇಷವಾಗಿ ಬಡ ಜನರಿಗೆ, ಹಳ್ಳಿಗಾಡಿನ ಮಕ್ಕಳಿಗೆ ಎಲ್ಲ ಮತ್ತು ಶಾಲಾ ಮಕ್ಕಳಿಗೆ ಭಾಳ ರೀತಿಯ ಸೌಕರ್ಯವನ್ನು ಮಾಡಿದ್ದಾರೆ. ಅವ್ರ ಪರಿಚಯ ನಿಮಗೆ ಮುಂದೆ ಆಗ್ತದೆ. ದಯಮಾಡಿ ಅವರನ್ನು ಕೂಡ ನೀವು ಗೆಲ್ಲಿಸಲೇಬೇಕು. ಯಾವ ಕಾರಣಕ್ಕೂ ಪ್ರಥಮ ಪ್ರಾಶಸ್ತ್ಯದ ಮತ ನೀಡುವಾಗ ಗ್ರಾಜ್ಯುಯೇಟ್ ಕ್ಷೇತ್ರದಲ್ಲಿ ಒಂದು ಬ್ಯಾಲೆಟ್ ಪೇಪರು, ಶಿಕ್ಷಕರ ಕ್ಷೇತ್ರದಲ್ಲಿ ಒಂದು ಬ್ಯಾಲೆಟ್ ಪೇಪರು, ಎರಡು ಬ್ಯಾಲೆಟ್ ಪೇಪರ್ಗೆ ಪ್ರಥಮ ಆದ್ಯತೆಯನ್ನು ನೀವು ಕೊಡಲೇಬೇಕಾಗ್ತದೆ. ಇನ್ನೊಂದು ವಿಚಾರ ಅಂತ ಹೇಳಿದರೆ, ಆವಾಗಲೇ ನಮ್ಮ ಸ್ನೇಹಿತರು ಮಾತಾಡುವಾಗ ಮಾತಾಡಿದರು, ಶಿಕ್ಷಕರ ಕ್ಷೇತ್ರದಲ್ಲಿ ಕಳೆದ ಬಾರಿ ಇಲ್ಲಿ ನೀವೆಲ್ಲ ಬಂದು ಭಾಳ ಅಭೂತಪೂರ್ವ ಬೆಂಬಲ ಮಾಡಿ ನನಗೆ ಗೆಲ್ಸ್ಕೊಟ್ರಿ. ಭೋಜೇಗೌಡರ ಅಭೂತಪೂರ್ವ ವಿಜಯ ಅಂತ ಬಂತು ಪೇಪರ್ನಲ್ಲಿ. ಅದ್ರ ಪಕ್ಕದಲ್ಲಿ ಬರೆದಿದ್ರು, ನೀವು ಯಾರು ಓದಿರೋ ಬಿಟ್ರೋ ಗೊತ್ತಿಲ್ಲ, ಶಿಕ್ಷಕರ ಕ್ಷೇತ್ರದಲ್ಲಿ ಕುಲಗೆಟ್ಟ ಮತಗಳು ಅಂತ. ಅದು ನಾವು ಎಲ್ಲ ನೆಟ್ಟು ಸ್ಲೆಟ್ಟು ಎಲ್ಲ ಒಳ್ಳೊಳ್ಳೆ ವಿದ್ಯಾವಂತರಿದ್ದೀರಿ.
ರೈಟ್ ಹಾಕೋದು
ಆ ನಿಮ್ಮಿಂದ ಕುಲಗೆಟ್ಟ ಮತ ಬಂತು ಅಂತ ಹೇಳಿದ್ರೆ ಸೊಸೈಟಿ ಯಾವ ರೀತಿ ನೋಡ್ತದೆ? ಹಾಗಾಗಿ ಸೊಸೈಟಿ ನಿಮ್ಮನ್ನ ನೋಡೋ ದೃಷ್ಟಿನೇ ಬೇರೆ ಇದೆ. ನಮ್ಮ ಶಿಕ್ಷಕರು, ನಮ್ಮ ಗುರುಗಳು, ನಮ್ಮನ್ನ ಮಕ್ಕಳನ್ನ ತಿದ್ದಿ ತಿಡಿ ಸಮಾಜವನ್ನ ತಿದ್ದತಕ್ಕಂಥ ಪ್ರತಿಭಾವಂತರು ಅಂತೇಳಿ ನಿಮಗೆಲ್ಲ ಇರ್ತಕ್ಕಂಥದ್ರಲ್ಲಿ ಶಿಕ್ಷಕರಿಗೆ ಪ್ರಥಮ ಆದ್ಯತೆ ಈ ನಾಡಿನಲ್ಲಿದೆ. ಹಾಗಾಗಿ ಅದು ಯಾವ ಕಾರಣಕ್ಕೆ ಮಾಡಿರ್ತಾರೋ ಅದನ್ನು ನಾನು ಹೆಚ್ಚು ಮಾತಾಡೋಕೆ ಹೋಗೋದಿಲ್ಲ. ಆದರೆ ಇದು ಯಾವುದೇ ರಾಜಕೀಯ ಪಕ್ಷಗಳ ಚಿಹ್ನೆ ಇರಲ್ಲ. ನಾವಿಬ್ಬರು ಬೇರೆ ಬೇರೆ ಪಾರ್ಟಿಯಲ್ಲಿ ಇದ್ದರೂ ಕೂಡ ಆ ಬ್ಯಾಲೆಟ್ ಪೇಪರ್ನಲ್ಲಿ ಯಾವುದೇ ಪಕ್ಷದ ಚಿಹ್ನೆ ಇರೋದಿಲ್ಲ. ಅಲ್ಲಿರ್ತಕ್ಕಂಥದ್ದು ನನ್ನ ಹೆಸರು ಇರ್ತದೆ.
ಹೆಸರು ಮಾತ್ರ
ಬ್ಯಾಲೆಟ್ ಪೇಪರಲ್ಲಿ ಭೋಜೇಗೌಡ, SL Bhojegowda ಅಂತ ಶಿಕ್ಷಕರ ಕ್ಷೇತ್ರದ ಮತ ಪಟ್ಟಿಯಲ್ಲಿ ಇರ್ತದೆ.
ಇರುತ್ತೆ.
ಮತ್ತು ಧನಂಜಯ ಸರ್ಜಿಯವರು ಅವರ ಆಲ್ಫಾಬೆಟ್ ಪ್ರಕಾರ ಅವ್ರ ಹೆಸರಿರ್ತದೆ, ಧನಂಜಯ ಸರ್ಜಿಯವರು ಅಂತ. ಅಲ್ಲಿ ಆ ಹೆಸರಿನ ಮುಂದೆ ಎರಡೂ ಬ್ಯಾಲೆಟ್ ಪೇಪರ್ನ ಸಪ್ರೇಟ್ ಸಪ್ರೇಟ್ ನಿಮಗೆ ವೋಟ್ ಮಾಡಕ್ಕೆ ಕೊಡ್ತಾರೆ.
ಬೇರೆ ಬೇರೆ.
ಆ ಕೊಟ್ಟಂಥ ಸಂದರ್ಭದಲ್ಲಿ ಹೆಸರಿನ ಮುಂದೆ ಒಂದು ಗೆರೆ ಮಾತ್ರ ಹಾಕ್ಬೇಕು, ಒಂದು ಅಂತ ಒಂದು ಗೆರೆ. ಅದು ಯಾವುದು ನೀವು ತಗೊಂಡೋಗಿರತಕ್ಕಂಥ ಪೆನ್ನಲ್ಲಿ ಹಾಕಂಗಿಲ್ಲ, ಮತಗಟ್ಟೆಯಲ್ಲಿ ಕೊಡ್ತಕ್ಕಂಥ ಪೆನ್ನಲ್ಲೇ ಒಂದು ಗೆರೆನ ಹಿಂಗೆ ಹಾಕ್ಬೇಕು.
ಪ್ರಾಶಸ್ತ್ಯ ಅವ್ರು ಕೊಡ್ತಾರೆ.
ಅಷ್ಟು ಬಿಟ್ಟು ಅದಕ್ಕೊಂದು ಮುಂದೆ ಕೊಂಬು ಕೊಡೋದು, ಕೆಳಕ್ಕೆ ಕೊಂಬು ಕೊಡೋದು, ಅದು ಯಾವುದು ಕೆಲಸ ಮಾಡಬೇಡಿ, ಅದು ಒಂದೊಂದ್ಸರಿ ಏಳು ಆಗ್ಬಿಡುತ್ತೆ.
ಪ್ರಥಮ ಪ್ರಾಶಸ್ತ್ಯ.
ಹಾಗಾಗಿ ಇನ್ವ್ಯಾಲಿಡ್ ಆಗುತ್ತೆ. ಇನ್ನು ಭಾಳಷ್ಟು ಇನ್ವ್ಯಾಲಿಡ್ ಆಗ್ತಕ್ಕಂಥದ್ದು ಹೇಗೆ ಅಂತ ಹೇಳಿದ್ರೆ, ಆ ನನ್ನ ಹೆಸರಿನ ಮುಂದೆ ರೈಟ್ ಹಾಕ್ಬಿಡ್ತಾರೆ, ನನ್ನ ಹೆಸರಿನ ಮುಂದೆ ಇಂಟ್ ಹಾಕ್ಬಿಡ್ತಾರೆ, ಇಂಟು ಅಂತ ಹಿಂಗೆ.
ಪ್ರಾಶಸ್ತ್ಯ
ನನ್ನ ಹೆಸರಿನ ಮುಂದೆ ಸ್ವಸ್ತಿಕ್ ಹಾಕ್ಬಿಡ್ತಾರೆ, ನನ್ನ ಹೆಸರಿನ ಮುಂದೆ ಒಂದು ಅಂತ ಕನ್ನಡದಲ್ಲಿ ಬರೀ, ನನ್ನ ಹೆಸರಿನ ಮುಂದೆ ONE ಒಂದು ಅಂತ ಬರೀ. ಆಚೆ ಬಂದು ಹೇಯ್ ನಾನು ಬೇಕಾದ್ರೆ ಗುರ್ತಿಟ್ಕೊಳ್ಳೋ, ನಾನು ಒಂದು ಅಂತ ಹೋಗಿ ಇಂಗ್ಲೀಷಲ್ಲಿ ಬರ್ತೀನಿ, ನಾನು ರೈಟ್ ಹಾಕಿದ್ದೀನಿ ಬೇಕಾದ್ರೆ ನೋಡ್ಕ, ನೀವು ನೋಡ್ಕ, ಆಮೇಲೆ 2 ಸರಿ ಇಲ್ಲ 3 ಸರಿ ರೈಟ್ ಹಾಕಿದ್ದೀನಿ. ಇದು ಯಾವುದೇ ಎಕ್ಸೆಪ್ಟ್ ಒಂದು ಗೆರೆ ಬಿಟ್ಟು ಬೇರೆ ಮತ ನಮ್ಮ ಬ್ಯಾಲೆಟ್ ಪೇಪರ್ನಲ್ಲಿ ಬೇರೆ ಯಾವುದೇ ನೀವು ಬರೆದಿದ್ರೆ ಒಂದು ಸಣ್ಣ ಚುಕ್ಕಿ ಇದ್ರೂ ಕೂಡ ದಯಮಾಡಿ ಅದು ಇನ್ವ್ಯಾಲಿಡ್ ಆಗುತ್ತೆ.
ಅದಿನ್ನು.
ಇನ್ವ್ಯಾಲಿಡ್ ನಾನು ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ಈ ಬಾರಿ ನೈಋತ್ಯ ಶಿಕ್ಷಕರ ಕ್ಷೇತ್ರದಲ್ಲಿ, ಎಂಟೈರ್ ನೈಋತ್ಯ ಶಿಕ್ಷಕ ಕ್ಷೇತ್ರದಲ್ಲಿ ಇನ್ವ್ಯಾಲಿಡ್ ಮತ ಇಲ್ವೇ ಇಲ್ಲ ಅನ್ನೋ ರೀತಿಯಲ್ಲಿ ಮಾಡಬೇಕು ಅಂತೇಳಿ ಪಣ ತೊಟ್ಟು ಎಲ್ಲ ಕಡೆ ಹೇಳ್ತಾ ಇದ್ದೀನಿ. ಈ ವಿಚಾರವನ್ನು ನೀವೆಲ್ಲ ಕಡೆ ಹೇಳ್ಬೇಕು. ನೀವು 100% ನಮಗೆ ಇಬ್ಬರಿಗೂ ಓಟ್ ಕೊಡ್ತೀರಿ, ಅದರಲ್ಲಿ ಎರಡನೇ ಮಾತಿಲ್ಲ. ಪ್ರಥಮ ಪ್ರಾಶಸ್ತ್ಯನೇ ಕೊಡ್ತೀರಿ. ಆದರೆ ಉಳಿದವ್ರನ್ನೆಲ್ಲ ನಾವು ತಲುಪೋದು ಹೆಂಗೆ? ಆಮೇಲೆ ಉಳಿದವರೆಲ್ಲ ಯಾವ ರೀತಿ ಮತದಾನ ಮಾಡಬೇಕು ಅನ್ನೋ ವಿಚಾರವನ್ನು ನೀವು ಹೇಳೋದು ಹೇಗೆ? ಅದನ್ನೆಲ್ಲ ದಯವಿಟ್ಟು ಒಬ್ಬೊಬ್ಬರು ಕೂಡ ಇವತ್ತು ಭೋಜೇಗೌಡ, ಧನಂಜಯ ಸರ್ಜಿ ಆಗಬೇಕಾಗತ್ತೆ. ಇನ್ನು ಕೆಲವೇ ದಿನಗಳಿರ್ತಕ್ಕಂಥದ್ದು. ಹಾಗಾಗಿ ನಾನು ಇನ್ನೂ ಹೆಚ್ಚು ಮಾತಾಡೋಕೆ ಹೋಗೋದಿಲ್ಲ, ಮತ್ತೊಮ್ಮೆ ಮಾತಾಡೋಣ. ಇನ್ನು ಆರೋಗ್ಯ ಸಂಜೀವನಿ ವಿಚಾರದಲ್ಲಿ ಅವರೊಟ್ಟಿಗೆ ಮಾತಾಡಿದ್ದೀನಿ. ಅವ್ರ ವೈದ್ಯ ಕ್ಷೇತ್ರದಲ್ಲಿರೋದ್ರಿಂದ ನಮ್ಮ ಎಲ್ಲ ಅನುದಾನ ರಹಿತ, ಅನುದಾನಿತ ಮತ್ತು ಸರ್ಕಾರಿ ಶಾಲೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರಿಗೆ ಯಾವ ರೀತಿ ಮೆಡಿಕಲ್ ಬೆನಿಫಿಟನ್ನು ನಾವು ಕೊಡೋಕ್ಕೆ ಸಾಧ್ಯ ಇದೆ ಅನ್ನೋ ವಿಚಾರನ ಅವರಿಂದ ನಾನು ಸ್ವಲ್ಪ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಆ ಪ್ಲ್ಯಾನ್ನ ಸರ್ಕಾರ ಕೊಡುತ್ತೋ ಬಿಡುತ್ತೋ, ಮುಂದಿನ ದಿನಗಳಲ್ಲಿ ನಾವಿಬ್ಬರೂ ಸೇರಿ ಎಲ್ರಿಗೂ ಉಚಿತವಾದ ಶಿಕ್ಷಣ, ವೈದ್ಯಕೀಯ ಸೌಲಭ್ಯ ಸಿಗ್ತಕ್ಕಂಥ ಯಾವ ರೀತಿ ಮಾಡಬೇಕು ಅನ್ನೋ ವಿಚಾರದಲ್ಲಿ ನಾನು ಬೊಗಳೆ ಮಾತಾಡ್ತಾ ಇಲ್ಲ.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.